ಇನ್ನು ನಿಮ್ಮ ಹತ್ರ ಈ ಹಳೆ ವೋಟರ್ ಐಡಿನೇ ಇದೆಯಾ? ಇನ್ ಮುಂದೆ ಈ ಹಳೆ ವೋಟರ್ ಐಡಿ ವ್ಯಾಲಿಡ್ ಇಲ್ಲ. ಎಲ್ಲೇ ಹೋದ್ರು ಸ್ಮಾರ್ಟ್ ಕಾರ್ಡ್ ಇರುವಂತ ವೋಟರ್ ಐಡಿನೇ ಕೇಳ್ತಾರೆ. ಹೇಗೆ ಅದನ್ನ ಸ್ಮಾರ್ಟ್ ಕಾರ್ಡ್ ಇರೋ ವೋಟರ್ ಐಡಿನ ತಗೊಳ್ಳೋದು ನೋಡೋಣ ಬನ್ನಿ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವ್ರದ್ದು ಒಂದು ಅಪ್ಲಿಕೇಶನ್ ಇದೆ, ವೋಟರ್ ಹೆಲ್ಪ್ ಲೈನ್ ಅಂತ. ಆಪ್ ಸ್ಟೋರ್ ಅಥವಾ ಗೂಗಲ್ ಸ್ಟೋರ್ಗೆ ಹೋಗಿ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ವೋಟರ್ ರಿಜಿಸ್ಟ್ರೇಷನ್ ಅಂತ ಒಂದು ಕಾಲಮ್ ಇದೆ. ಅಲ್ಲಿ ಹೋಗಿ ನ್ಯೂ ಯೂಸರ್ ಅಂತ ಹೇಳಿ ಫಾರ್ಮ್ 6 ಅದನ್ನ ಫಿಲ್ ಮಾಡಿ ನಿಮ್ಮ ಮೊಬೈಲ್ ನಂಬರ್, OTP ಎಲ್ಲ ಹಾಕಿ ರಿಜಿಸ್ಟರ್ ಆಗಿ. ಅದಾದ್ಮೇಲೆ ಕರೆಕ್ಷನ್ ಆಫ್ ಎಂಟ್ರೀಸ್ ಅಂತ ಒಂದಿದೆ, ಫಾರ್ಮ್ 8. ಅಲ್ಲಿ ಹೋಗಿ ನಿಮ್ಮ ಪ್ರತಿಯೊಂದು ಡೀಟೇಲ್ಸ್ ನ ಆಡ್ ಮಾಡಿದ ನಂತರ ನಿಮ್ಮ ಆಧಾರ್ ಕಾರ್ಡ್ ಫೋಟೋ ಕೇಳುತ್ತೆ ಮತ್ತೆ ನಿಮ್ಮ ಫೋಟೋನ ಕೇಳುತ್ತೆ. ಅದನ್ನ ಅಪ್ಲೋಡ್ ಮಾಡಿ ಸಬ್ಮಿಟ್ ಅಂತ ಕೊಡಿ. Within 10 to 15 working days ಒಳಗಡೆ ನಿಮ್ಮ ಹೊಸ ಸ್ಮಾರ್ಟ್ ಕಾರ್ಡ್ ಇರುವಂತ ವೋಟರ್ ಐಡಿ ನಿಮ್ಮ ಮನೆಗೆ ಬಂದು ಡೆಲಿವರ್ ಆಗುತ್ತೆ. ಈ ಇನ್ಫಾರ್ಮೇಶನ್ ನ ನಿಮ್ಮ ಫ್ರೆಂಡ್ಸ್ ಯಾರು ಇನ್ನ ಈ ಹಳೆ ವೋಟರ್ ಐಡಿ ಯೂಸ್ ಮಾಡ್ತಿರ್ತಾರಲ್ಲ ಅಂತವ್ರಿಗೆ ಶೇರ್ ಮಾಡಿ. ಅಥವಾ ವೋಟರ್ ಐಡಿನೇ ಇನ್ನ ಮಾಡಿಸಿಲ್ಲ ಅಂದ್ರೂ ಸಹ ಈ ಅಪ್ಲಿಕೇಶನ್ ಮುಖಾಂತರದಿಂದ ಹೊಸ ವೋಟರ್ ಐಡಿನೂ ಸಹ ರಿಜಿಸ್ಟರ್ ಮಾಡಬಹುದು. ಈ ಇನ್ಫಾರ್ಮೇಶನ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ.